ಇದೇ ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆಯಲ್ಲಿದ್ದೀನಿ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದರೆ, ಡಾಕ್ಟರ್ ಪ್ರಕಾಶ್ ಅವರಿದ್ದಾರೆ ಇಲ್ಲಿ, ಡಾಕ್ಟರ್ ಮುಳಬಾಗಿಲು ಪ್ರಕಾಶ್ ಅವರಿದ್ದಾರೆ. ಅವ್ರದ್ದು ಇಲ್ಲಿ ನಮ್ಮ ಜಮೀನು ಪಕ್ಕದಲ್ಲಿ ಒಂದು ಲೇಔಟ್ ಐತೆ. ಅವ್ರ ಮಗ ರೋಹಿತ್ ಅಂತ. ಅವರಿಬ್ಬರು ಏನು ಹೇಳಿದರು, ಅವ್ರ ಜಮೀನಿಗೆ ದಾರಿ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಜಮೀನಲ್ಲಿ ದಾರಿ ಕೇಳಿದ್ದಾರೆ ಅವರು. ನಮ್ಮ ಜಮೀನಲ್ಲಿ ದಾರಿ ಕೇಳೋವಾಗ ನಾವೇನು ಒಪ್ಪಂದ ಮಾಡಿದ್ದೀವಿ ಅಂದರೆ, ನಮ್ಮ ಜಮೀನಲ್ಲಿ ಎಷ್ಟು ದಾರಿ ಹೋಗುತ್ತೋ ಅಷ್ಟು ದಾರಿನೂ ನಿಮ್ಮ ಲೇಔಟಲ್ಲಿ ನಮ್ಗೆ ಜಾಗ ಬೇಕು ಅಂತ ಕೇಳಿದ್ವಿ. ಅವರು ಕೂಡ ಒಪ್ಕೊಂಡಿದ್ದಾರೆ. ಅದಲು ಬದಲು ಪೇಪರ್ ಅಂತಲೂ ಅವರು ಬರ್ಕೊಂಡಿದ್ದಾರೆ. ಅವ್ರೇನು ಮಾಡಿದ್ದಾರೆ, ಅವತ್ತಿಂದ 2013ರಲ್ಲಿ ಇದು ಆಗಿರೋದು. ಅವರು ಲೇಔಟ್ ಮಾಡಿರೋದು, ರೋಡ್ ಮಾಡ್ಕೊಂಡಿರೋದು ಎಲ್ಲ 2013ರಲ್ಲಿ. ಅವತ್ತು ಅದಲು ಬದಲು ಅಂತ ಪೇಪರ್ ಒಂದು ಮಾಡ್ಕೊಂಡಿದ್ದಾರೆ. ಈಗ ಅಮೌಂಟು ಇವಾಗ ಏನಂದರೆ, ಅವರು ಅಮೌಂಟು ಕೊಡ್ತೀರಾ ಇಲ್ಲ, ಅಟ್ಲೀಸ್ಟ್ ಜಮೀನು ನಮ್ಗೆ ಜಮೀನು ಕೊಡ್ತೀರಾ, ಏನೂ ಸೈಲೆಂಟಾಗಿರ್ದಿರೋದಕ್ಕೆ ನಾವೇನು ಮಾಡಿದ್ವಿ, ನೀವು ನಮಗೆ ಲೇಔಟಲ್ಲಿ ಜಮೀನು ಕೊಟ್ಟಿಲ್ಲ, ಹಾಗಾಗಿ ನಾವು ನಿಮ್ಗೆ ರಸ್ತೆ ಬಿಡಲ್ಲ ಅಂತ ಹೇಳ್ಬಿಟ್ಟು ರಸ್ತೆಗೆ ನಾವೇನು ಮಾಡಿಬಿಟ್ರಿ, JCB ತಗೊಬಂದ್ಬಿಟ್ಟು ಎಲ್ಲ ಅಡ್ಡ ಹಾಕ್ಬಿಟ್ವಿ. ಅಡ್ಡ ಹಾಕಿದ್ಮೇಲೆ ಈಗ ಮುನ್ಸಿಪಲ್ ಆಫೀಸವ್ರು ಬಂದುಬಿಟ್ಟು ಸ್ವಲ್ಪ ಜನ ರೋಡ್ ಬಿಡಬೇಕು, ಇದು ಎಲ್ಲರಿಗೂ ರೋಡ್ ಓಡಾಡಬೇಕು, ಎಲ್ಲರಿಗೂ ರೋಡ್ ಬಿಡಬೇಕು ಅಂತ ಹೇಳುವಾಗ ನಾವೇನು ಹೇಳಿದ್ವಿ, ಸರ್ ಇದು ರಸ್ತೆ ನಮಗಾಗಿರೋದು, ಇದು ಅವ್ರ ಕಡೆಯಿಂದ ನಮ್ಗೆ ಏನಾದರೂ ಅವ್ರ ಲೇಔಟಲ್ಲಿ ಜಮೀನು ಕೊಟ್ಟರೆ ನಾವು ಖಂಡಿತವಾಗ್ಲೂ ನಾವು ರಸ್ತೆ ಬಿಡ್ತೀವಿ ಅಂತ ಮುನ್ಸಿಪಲ್ ಆಫೀಸರ್ಗೂ ನಾವು ಹೇಳಿದ್ವಿ, ಎಲ್ಲ ಅಧಿಕಾರಿಗೂ ನಾವು ಹೇಳಿದ್ವಿ. ಅವ್ರಿಗೇನು ಮಾಡಿ ಅವ್ರು ಏನು ಮಾಡಿದ್ರು, ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡ್ರು. ನಮ್ಮ ಹತ್ರ ಏನೇನು ಡಾಕ್ಯುಮೆಂಟ್ಸ್ ಆಯಿತೋ ಪ್ರತಿಯೊಂದು ಡಾಕ್ಯುಮೆಂಟ್ಸು ನಾವು ಅವ್ರಿಗೆ ಸಬ್ಮಿಟ್ ಮಾಡಿದ್ದೀವಿ. ಅವರು ರೆವೆನ್ಯೂ ಅವರು ನಾಗರಾಜ್ ಸರ್ ಅಂತ ಒಬ್ರು ಇದ್ದಾರೆ, ಅವ್ರ ಕೈಗೆ ಕೊಟ್ಟಿದ್ದೀವಿ ನಾವು. ಇಷ್ಟೆಲ್ಲ ಆದಮೇಲೆ ಅವರೇ ಹೇಳಿದ್ದಾರೆ, ಎಲ್ಲ ನಿಮ್ಮ ಕಡೆನೇ ಐತೆ, ತೊಂದರೆ ಏನಿಲ್ಲ, ಡಾಕ್ಟರ್ ಪ್ರಕಾಶ್ ಹತ್ರ ಮಾತಾಡ್ಬೇಕಷ್ಟೇ ಇದು, ಅವ್ರು ಮಾತಾಡಿದ್ರೆ ರೋಡ್ ಬಿಡ್ತಿರಲ್ಲ ಅಂತ ಹೇಳಿದ್ದಾರೆ. ಸರಿ ಸರ್, ಅವ್ರು ಅವ್ರ ಲೇಔಟಲ್ಲಿ ಏನಾದರೂ ನಮಗೆ ಜಮೀನು ಕೊಟ್ಟರೆ ಖಂಡಿತವಾಗ್ಲೂ ನಾವು ಇದನ್ನು ರೋಡ್ ಖಂಡಿತವಾಗ್ಲೂ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದರೆ, ಆಗ ಸಮಯ ನೋಡ್ಕೊಂಡು, ಒಳ್ಳೆ ಸಮಯ ನೋಡ್ಕೊಂಡು, ನಾವು ಇರ್ದಿರೋ ಮುಳ್ಬಾಗ್ಲಲ್ಲಿ ಇರ್ದಿರೋ ಸಮಯ ನೋಡಿಕೊಂಡು ಏನು ಮಾಡಿದ್ದಾರೆ, ನಾವು JCBಯಲ್ಲಿ ಅಡ್ಡ ಹಾಕಿರೋ ರೋಡನ್ನು ಎತ್ಕೊಂಡು ಹೋಗ್ಬಿಟ್ಟು ಮುನ್ಸಿಪಲ್ ಆಫೀಸ್ ಅವರು ಕ್ಲೀನಾಗಿ ರೋಡ್ ಮಾಡಿದ್ದಾರೆ. ಸರಿ ಆಯಿತು ಸರ್ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಫೋನ್ ಮಾಡಿಬಿಟ್ಟು ಬೆಳಗ್ಗೆ ಆಫೀಸ್ ಹತ್ರ ಬರೋಕ್ಕೆ ಹೇಳಿದ್ರು. ಆಫೀಸ್ ಹತ್ರ ಹೋದ್ಮೇಲೆ ನಾವು, ಸರ್ ಯಾಕೆ ಈ ಥರ ಮಾಡಿದ್ದೀರಾ, ಜಸ್ಟ್ ಅಟ್ಲೀಸ್ಟ್ ಒಂದು ಇನ್ಫಾರ್ಮೇಷನ್ ಆದರೂ ಕೊಡಬೇಕಾಗಿತ್ತಲ್ಲ ನಮಗೆ ಅಂತೇಳಿದಕ್ಕೆ ಅವರು, ನಿಮ್ಮ ಇನ್ಫಾರ್ಮೇಷನ್ ನಮಗೇನಕ್ಕೆ ಬೇಕು, ನಿಮ್ಮ ಪರ್ಮಿಷನ್ ನಮಗೇನು ಬೇಕು, ಫಸ್ಟ್ ಇಲ್ಲಿಂದ ಎದ್ದೋಗಲೇ ಬಳ್ಳಿ ಮಗನೇ, ನಾವು ಕಂಪ್ಲೇಂಟ್ ಕೊಡ್ತೀವಿ ನಿಮ್ಮ ಮೇಲೆ ಅಂತ ಹೇಳಿದ್ರು.
ಯಾರು?
ರೆವಿನ್ಯೂ ಇನ್ಸ್ಪೆಕ್ಟರ್ ಅವರು, pi officer sir, Pi commissioner sir.
commissioner.
ಇವ್ರ ಮೇಲೆ ಕಂಪ್ಲೀಟ್ ಕೊಡ್ರಿ, ನೀವು ಒಳಗಡೆ ಹಾಕ್ರಿ ಇವ್ರನ್ನ ಅಂತ ಹೇಳಿದ್ರು ಸರ್. ಇದು ಕೇಸು ಜಮೀನಲ್ಲಿ ಕೇಸು ಇದೆ ಸರ್, 20 ವರ್ಷದಿಂದ ಕೇಸ್ ನಂಬರ್ನು ಇದೆ.
ನಾವು ಈ ಜಮೀನಲ್ಲಿ ಸುಮಾರು ಜನ ಸುಮಾರು ರೋಡ್ಗಳಾಗೈತೆ ಸರ್. ಸರ್ ದಾರಿಗಳು ಅವ್ರು ಹೇಳ್ತಾರೆ ದಾರಿಗಳು ಮಾಡ್ಕೊಂಡಿದ್ದಾರೆ, ಓಡಾಡಕ್ಕೆ ದಾರಿ ಬೇಕು ಅಂತಾರೆ. ಅಟ್ಲೀಸ್ಟ್ ಪಕ್ಕದ ಜಮೀನು ನಮ್ಮ ಜಮೀನಲ್ಲಿ 10 ದಾರಿಗಳು ಮಾಡ್ಕೊಂಡಿದ್ದಾರೆ ಸರ್.
ಇಲ್ಲ, ಏನು ಮಾಡಿಲ್ಲ ಸರ್.
ತರದು ಏನಿಲ್ಲ, ಏನು ಮಾಡ್ಕೊಂಡಿಲ್ಲ. ಜಸ್ಟ್ ಏನೋ ಅಮೌಂಟ್ ಕೊಟ್ಟಿದ್ದೀನಿ ಅಂತಾರೆ, ಯಾರೋ ಬ್ರೋಕರ್ ಕೊಟ್ಟಿದ್ದಾರೆ.
ಅದು ಅಮೌಂಟು ₹1 ಕೊಟ್ಟಿಲ್ಲ ಸರ್.
ನಮ್ಮನ್ನು ಕೇಳಿದ್ರೆ ನಾವು ಅವ್ರನ್ನ ಕೇಳಿದ್ರೆ ಅಮೌಂಟ್ ಕೊಟ್ಬಿಟ್ಟಿದ್ದೀನಿ ಅಂತಾರೆ. ಯಾವ ಅಮೌಂಟ್ ಕೊಟ್ಟಿದ್ದಾರೆ, ಅಟ್ಲೀಸ್ಟ್ ಅವ್ರ ಹತ್ರ ಏನಾದರೂ ಪ್ರೂಫ್ ಏನಾದರೂ ಐತೆನೋ ತೋರಿಸಿ ಅಂದರೆ ಅದನ್ನು ತೋರಿಸ್ತಾ ಇಲ್ಲ. ಅಟ್ಲೀಸ್ಟ್ ನಮ್ಮ ಜಮೀನು ನಾವು ಎಷ್ಟು ದಾರಿ ಬಿಟ್ಟಿದ್ದೀವೋ ಅಷ್ಟು ನಿಮ್ಮ ಜಮೀನೆಲ್ಲ ಕೊಡಿ, ಈಗೂ ನಾವು ರೋಡ್ ಕಂಟಿನ್ಯೂ ಮಾಡ್ತೀವಿ ಅಂತ ನಾವೇನು ಮುನ್ಸಿಪಲ್ ಆಫೀಸ್ ಅವ್ರ ಹತ್ರನೂ ನಾವು ಕಮಿಷನರ್ ಹತ್ರನೂ ಮಾತಾಡಿದ್ರೆ ಅವರು ಫಸ್ಟ್ ಎದ್ದೋಗಿ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ, ನಿಮ್ಮ ಜಮೀನಲ್ಲಿ ನೀವೇನಕ್ಕೆ ರೋಡ್ ಮಾಡ್ತೀರಾ, ನಮ್ಮ ಜಮೀನಲ್ಲಿ ನಾವು ಮಾಡ್ಕೊತೀರಾ, ಇನ್ಯಾರು ಸರ್ ಮಾಡ್ಕೋಬೇಕು?
ನಮ್ಮ ಜಮೀನಲ್ಲಿ ನಮಗೆ ಹಕ್ಕಿಲ್ಲ ಅಂದರೆ ಬೇರೆ ಇನ್ಯಾರು ಮಾಡ್ತಾರೆ? ಅಟ್ಲೀಸ್ಟ್ ಒಂದು ಈ ಗೌರ್ಮೆಂಟ್ ಆಫೀಸರೇ ಈ ಥರ ಮಾಡಿದ್ರೆ ಬೇರೆಯವ್ರು ಎಷ್ಟು ಮಾಡಿದ್ರೆ ಸರ್? ಓದಿರೋರೇ ಈ ಥರ ಮಾತಾಡಿದ್ರೆ ನಾವು ಹೆಂಗೆ ಸರ್?
ಬಡವ್ರು ಹೆಂಗ್
ನಾವು ಬಡವರು, ನಾವು ಓದಿದೀವಿ ಸರ್, ಇಲ್ಲ ಅಂತ ಹೇಳ್ತಾ ಇಲ್ಲ. ಅವರೊಂದು ಆಫೀಸರ್, ಗೌರ್ಮೆಂಟ್ ಆಫೀಸರ್ ಅವರು. ಅವರು ಬೋಳಿ ಮಂಗನೆ ಅಂದರೆ ಅದಕ್ಕೆ ಅರ್ಥ ಏನು ಸರ್? ಅವ್ರು ಮಾತಾಡೋದು ಕರೆಕ್ಟ್ ಐತಾ?
ನೀವು ಒಪ್ಪಂದ ಆಗಿದೆ, ಅದು ನಿಮ್ಮ ಅದಕ್ಕೆ ಈಗ ಅದು ಬಿಟ್ಟು ಬೇರೆ ವ್ಯವಹಾರ ಅಂದ್ರೆ ಖಾತೆಗಳು ಫೋರ್ಜರಿ ಅಂತ ಹೇಳ್ತೀವಿ, ಅದು ಆಗಿದೆಯಾ ಈ ಜಮೀನು?
ಸರ್, ಅದು ಸೆಕ್ರೆಟರಿ ಮುನಿರೆಡ್ಡಿ ಅಂತ ಒಬ್ರು ಇದ್ದಾರೆ, ರಿಟೈರ್ಡ್ ಅವರು, ಮುತ್ತಲ್ಪೇಟೆಯಲ್ಲಿ ಇರೋದು, ಗೌರ್ಮೆಂಟ್ ಫೀಲ್ಡ್ ಪಕ್ಕ ಇರೋದು ಅದನ್ನ.
ಆಗಿದೆ ಸರ್, ಆಗಿದೆ ಸರ್. ಅವನ್ನೆಲ್ಲ
ಏನಾಗೈತೆ ಅಂದ್ರೆ ಆತ್ನೇ ಈ ಜಮೀನಿಗೆ ರೋಡ್ ಇಡ್ಸ್ಕೊಡ್ತೀನಿ ಪ್ರಕಾಶ್ ಡಾಕ್ಟರ್ ಹತ್ರ ಅದು ಇದು ಬ್ರೋಕರ್ ಆತ್ನೆ ಏನ್ ಮಾಡಿದ್ರು, ಫೋರ್ಜರಿ ಖಾತಾ ಮಾಡ್ಕೊಂಡು 10 ಗುಂಟೆ ಮಾಡ್ಕೊಂಡಿದ್ದಾರೆ ಸರ್ ಅವರು. 10 ಗುಂಟೆ ಮಾಡ್ಕೊಂಡಿದ್ದಾರೆ.
ಏನು ಗೊತ್ತಾಗಲ್ಲ ಸರ್.
ಅವರು ಅನ್ಎಜುಕೇಟೆಡ್ ಅವರು. ಅವರು ಗಂಡ ಇಲ್ಲ ಅವ್ರಿಗೆ.
ಗಂಡ ಇಲ್ಲ.
ಇಬ್ರು ಗಂಡ್ ಮಕ್ಳು, ಒಬ್ಬನಿಗೆ ಬಾಯಿ ಬರಲ್ಲ, ಒಬ್ಬನು ಕೂಲಿ ಮಾಡ್ತವನೆ.
ಅಂದ್ರೆ ಮಾಡ್ಕೊಂಡಿದಾರೆ ಅಂದ್ರೆ ಅವ್ರ ಹತ್ರ ಸಹಿ ಪಡೆದಿದ್ದಾರಾ?
ಇಲ್ಲ ಸರ್, ಇವ್ನು ಏನ್ ಮಾಡಿದ್ದಾರೆ, ನಿಮ್ಗೆ ಇದು ಪೆನ್ಷನ್ ಮಾಡಿಸ್ತೀನಿ ಬಾ ಅಂತ ಕರ್ಕೊಂಡು ಹೋಗಿ ಇವ್ರ ಹೆಸರಲ್ಲಿ ಇರೋದು ಅಮೌಂಟ್ ಇದು ಪ್ರಾಫಿಟ್ ಅವ್ರು ಬರ್ಕೊಂಡಿದ್ದಾನೆ ಸರ್ ಮುನಿರೆಡ್ಡಿ.
ಬರ್ಕೊಂಡಿದ್ದಾರೆ ಅಂದ್ರೆ ಅವ್ರ ಹೆಸರಿಗೆ ಆಯ್ತಲ್ವಾ ಲೆಕ್ಕ?
ಆಗಿದೆ ಸರ್, ಅದೇ ಹೇಳ್ತಾ ಇರೋದು. ಯಾರನ್ನ ಕೇಳಿದ್ರೆ ಅವ್ರಿಗೆ ಅಮೌಂಟ್ ಕೊಟ್ಬಿಟ್ಟಿದ್ವಿ, ಅಮೌಂಟ್ ಕೊಟ್ಬಿಟ್ಟಿದೀವಿ ಅಂತ ಹೇಳ್ತಾನೆ ಸುಮ್ ಸುಮ್ನೆ ಹೇಳ್ತಾನೆ.
ಅವ್ರ ಅಮೌಂಟ್ ಕೊಟ್ಟಿರೋದು ಯಾವುದೇ ಏನಾದ್ರು ಪ್ರೂಫ್ ಆಗಲಿ ಏನೂ ಇಲ್ಲ.
ತಗೊಂಡ್ ತೋರಿಸ್ಲಿ ಸರ್.
ಅಟ್ಲೀಸ್ಟ್ ಏನಾದ್ರು ನಾಲ್ಕು ಜನದಲ್ಲಿ ಏನೋ ಒಂದು ತಾಲೂಕ್ ಆಫೀಸಲ್ಲಿ ಆಗ್ಲಿ ಸೆಂಟ್ರಲ್ ಮಾಡ್ಕೊಂಡಿದಾರ ಇಲ್ಲ, ಒಳಗಡೆ ಮನೆಗಳ ಹತ್ರ ಎತ್ಕೊ ಬರೋದು ಪೇಪರ್ಗಳು ಮಾಡ್ಕೊಳೋದು ಏನೋ ಅಂತ ಸುಮ್ಮನೆ ನಿಮ್ಗೇನೋ ಒಂದು ಡಾಕ್ಯುಮೆಂಟ್ಸ್ ಈ ಸೊತ್ತು ಮಾಡ್ಕೊಡ್ಬೇಕು ಅದು ಇದು ಅಂತ ಹೇಳ್ಬಿಟ್ಟು ಜಸ್ಟ್ ಮಾಡ್ಕೊಂಡಿದ್ದಾರೆ ಅಷ್ಟೇ ಸರ್.
ಏನಂತ ಗೊತ್ತು ನಮ್ಗೆ ಹೇಳೇ ಇಲ್ಲ ಸರ್ ಅವನು. ಹಂಗ್ ಮಾಡ್ಕೊಂಡಿರೋ ಹೇಳಿಲ್ಲ ಅವನು.
ಏನಂದ್ರೆ ಮೈನ್ ಅವ್ರದೇ ಸರ್ ಹೋಗಿರೋದು.
ಇವ್ರದ್ದೇ ಸರ್ ಜಾಸ್ತಿ ಹೋಗಿರೋದು.
ಮೈನ್ ಅವ್ರದ್ದೇ 10 ಗುಂಟೆ ಬರ್ಕೊಂಡಿದ್ದಾರೆ ಅವರು. ಅವ್ರ ಹೆಸರಲ್ಲಿ 10 ಗುಂಟೆ ಬರ್ಕೊಂಡಿದ್ದಾರೆ ಅವರು. ಏನು ಅಂದ್ರೆ ಎಷ್ಟೇ ಸರ್, ಒಂದು ನಾವೇನು ಕೇಳೋದು ಅಂದ್ರೆ ರೋಡ್ ಮಾಡ್ಕೊಂಡಿದ್ದಾರೆ, ನಮ್ಮನ್ನು ಕೇಳಿದ್ರೆ ರೋಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವರು. ನಾವು ಅದನ್ನ ಕೇಳೋಕೆ ಹೋದ್ರೆ ಕೂಡ ದೌರ್ಜನ್ಯ ಮಾಡ್ತಿದ್ದಾರೆ ಸರ್. ಅದಕ್ಕೆ ತುಂಬ ಬೇಜಾರಾಯಿತು. ಹಾಗಾಗಿ ಈ ವಿಡಿಯೋಯಿಂದ ನಾನು ತಿಳಿಸ್ತಾ ಇದ್ದೀನಿ ಸರ್, ನೀವೇ ನಮ್ಗೆ ನ್ಯಾಯ ಕೊಡಿಸ್ಬೇಕು. ನಾಲ್ಕು ಜನ ನೀವೇ, ಅವ್ರು ಗೌರ್ಮೆಂಟ್ ಅಫಿಷಿಯಲ್ ಸರ್, ಅವರು ಓದಿರೋರು, ಅವ್ರ ಹತ್ರ ಅವರು ಯಾರ ಹತ್ರ ಹೆಂಗೆ ಮಾತಾಡಬೇಕು ಫಸ್ಟು ಅದನ್ನು ಕಲಿಬೇಕು ಸರ್ ಅವರು. ದಯವಿಟ್ಟು ಅದೊಂದು ಕಲಿಬೇಕು ಸರ್ ಅವರು.
జమీన్లో వాడు రాపించుకున్నాడు ఉంటే వీటిని తోడుకునే నలుగురు వేసింది.